Yo guys, welcome back to my channel Joyals Vlog. और कैसे हैं गाइस सब लोग? आशा करता हूँ सब लोग ठीक है।
ಹಾಯ್, ಹಲೋ, ನಮಸ್ತೆ, ನಮಸ್ಕಾರ, ಸೋಲ್ ಮೇಲು. ಸೊ ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಗೈಸ್, ನಾವಿವತ್ತು ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀವಿ ಟ್ರೆಡಿಷ್ನಲ್ ಅಲ್ಲಿ ಅಂತ ಹೇಳಿದ್ರೆ ಯಾಕಂತ ಅನ್ಕೊಳ್ತಾ ಇದ್ದೀರಾ? ಇವತ್ತು ಮಮ್ಮ ಮೇರಿದ್ದು ಬರ್ತ್ಡೇ. ಸೊ ಸೆಪ್ಟೆಂಬರ್ ಏಯ್ತ್ಗೆ ನಮಗೆ ಹಬ್ಬ ಅಂದರೆ ತುಂಬ ಟ್ರೆಡಿಷ್ನಲ್ ಆಗಿ ವೆಜ್ ಊಟ ಆ ಥರ ಎಲ್ಲ ಇರುತ್ತೆ.
एट
ಲಂಡನಲ್ಲಿ ನಾವು ಲಾಸ್ಟ್ ಟೈಮ್ ನಿಮಗೆ ಎಸ್ ಕೆ ಲಂಡನ್ದು ತೋರಿಸಿದ್ವಿ, ಬಟ್ ಈ ಸತಿ ನಾವು ಸ್ವಲ್ಪ ಗ್ರ್ಯಾಂಡ್ ಆಗಿನೇ ರೆಡಿ ಆಗಿದ್ದೀವಿ, ಹಾಗೆ ಗ್ರ್ಯಾಂಡ್ ಆಗಿನೇ ಆಚರಿಸ್ತಾ ಇದ್ದೀವಿ.
सो
ಸೊ ಈ ವಿಡಿಯೋ ಅಲ್ಲಿ ಎಲ್ಲವನ್ನು ನಾವು ನಿಮಗೆ ತೋರಿಸ್ತೇವೆ, ಕೊನೆ ತನಕ ನೋಡ್ತಾ ಇರಿ.
बने रहो लास्ट तक, बहुत इंटरेस्टिंग होने वाला है ये video. Let's go.
So guys, ಹಬ್ಬ ಅಂದ್ರ ಮೇಲೆ ನಾವು ಒಂದು ತಿಂಗಳಿಂದನೇ ರೆಡಿ ಆಗ್ತಾ ಇದ್ವಿ, ಡಾನ್ಸ್ ಪ್ರಾಕ್ಟೀಸ್ ಅದು ಇದು ಅಂತ ಎಲ್ಲ. ಇಸ್ತ್ರಿ ಮಾಡ್ತಾ ಮಾಡ್ತಾ ಅಯನ್ನು ಡಾನ್ಸು ಎಲ್ಲ ಒಟ್ಟಿಗೆ ನಡೀತಾ ಇದೆ ಇಲ್ಲಿ. ನೀವು ನೋಡ್ಬೋದು, ಇದು ಹಬ್ಬದ ಮುಂಚಿನ ದಿವಸ ನಾವೆಲ್ಲರೂ ಒಟ್ಟಿಗೆ ಸೇರಿದ್ವಿ. ಆಲ್ಮೋಸ್ಟ್ ಒಂದು ಗಂಟೆ ಆಗಿದೆ ಏನೋ ಇದೆಲ್ಲ. ರಾತ್ರಿ ಒಂದು ಗಂಟೆಗೆ ನಾವು ಹೋಗಿ ಮಲ್ಕೊಳ್ಳೋಕೆ ಹೋಗಿದ್ದೀವಿ. ಬೆಳಿಗ್ಗೆ ಆರು ಗಂಟೆಗೆ ಬಸ್ ಬೇರೆ. ಹಾಗೆ ಡಾನ್ಸ್ ಪ್ರಾಕ್ಟೀಸು ಆಯಿತು. ಬಟ್ ಊರಲ್ಲಿದ್ದರೆ ಈ ಥರ ಎಲ್ಲ ಮಜಾ ಎಂಜಾಯ್ಮೆಂಟ್ ಆಗ್ತಾ ಇರಲಿಲ್ಲ ಅಂತ ಖಂಡಿತ ಹೇಳ್ಬೋದು.
सो गाइस, आप देख सकते हैं सुबह के छः बजे बज गए हैं। हम लोग सब रेडी होके, सब लोग तैयार होके आ चुके हैं यहाँ पे। अभी बस भी आ चुका है। सो अभी निकलने वाले हैं हम लोग मैनचेस्टर। ये सफ़र बहुत इंटरेस्टिंग होने वाला है।
हाँ।
ಸೊ ಗೈಸ್, ನಾವಿವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಮ್ಯಾಂಚೆಸ್ಟರ್ ಕಡೆಗೆ. ಸುಮಾರು ಮೂರು ಗಂಟೆಯ ದಾರಿ. ಫುಲ್ ಫಾಗ್ ಇತ್ತು. ಇವಾಗ ನೋಡಿ ಬಸ್ಸಲ್ಲಿ ಯಾವ ಥರ ಎಲ್ಲ ನಾವು ಎಂಜಾಯ್ ಮಾಡಿದ್ದೀವಿ, ಏನೆಲ್ಲ ಆಗ್ತಾ ಇತ್ತು ಅಂತ ನಾವು ನಿಮಗೆ ತೋರಿಸ್ತೀವಿ.
ಇಲ್ಲಿ ನೀವು ನೋಡ್ಬೋದು ಎಲ್ಲ. ಅಂದ್ರೆ ನಮ್ಗೆ ಇವಾಗ ಸಂಜೆ ಕಲ್ಚರಲ್ಗೆ ಹೇಗೆ ತಯಾರಿ ಆಗ್ತಾ ಇದೆ ಅಂತ ಬಸ್ಸಲ್ಲೂ ಕೂತ್ಕೊಂಡು ನಾವು ಸ್ಟಿಚಿಂಗ್, ಮೇಕಪ್ ಎಲ್ಲ.
ಸೊ ಇವಾಗ ನಮ್ಮ ಅಂತಾಕ್ಷರಿ ಶುರುವಾಯಿತು.
ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು.
ಈ ಪ್ರೇಮ ಕೆನ್ನೆ ಹಾಲು ಜೇನು ಸೇರಿದಂಗೆ ಈ ಬದುಕು.
ಹೋಗ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ ನೋಡಿ. ಆಲ್ ಸೆಟ್. ಮಸ್ತು
ದಾದ್ಲೆ ದಾದ್ಲೆ ಕಿತ್ಲೆ ಕಷ್ಟ ಕಟ್ಟದ್ ಗೊತ್ತಾ?
ವೈ ಮಸ್ತು ಕಷ್ಟ ಕಟ್ತಾರೆ.
Blood and sweat.
Y.
ಸಂಗೀತ आमका आमका सांगूंक ना गरज ना. We don't have to mention.
So ಬೆಳಿಗ್ಗೆ ಬೇಗ ಬಸ್ ಇರೋದ್ರಿಂದ ಎದ್ದು ಮೇಕಪ್ ಮಾಡೋಕ್ಕೆ ಎಲ್ಲರಿಗೂ ಗಡಿಬಿಡಿ ಆಗುತ್ತಲ್ವಾ, ಬಸ್ಸಲ್ಲಿ ಕೂಡ ನಾವು ಮೇಕಪ್ ಮಾಡ್ತಾ ಇದ್ವಿ. ಕೆಲವರು ಅಂತಾಕ್ಷರಿ ಆಡ್ತಾ, ಕೆಲವರು ಮೇಕಪ್ ಮಾಡ್ತಾ, ಹಾಗೆ ಹೀಗೆ ಎಂಜಾಯ್ ಮಾಡ್ತಾ ಬಂದ್ವಿ. ಸೊ ಹಾಗೇನೆ ಚಾಯ್ ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಸರ್ವ್ ಮಾಡಲಿಕ್ಕೆ ಶುರು ಆಯಿತು.
ಚಾಯ್.
Chaya chaya
ಚಾಯ್ ಚಾಯ್ ಚಾಯ್.
Coffee coffee coffee.
So guys, अभी थोड़ी देर में हम लोग पहुंचने वाले हैं मैनचेस्टर। सो अभी हम लोग पहुंचने तक उधर नोवेना शुरू हो चुका था।
ಈ ಸತಿ ಯು ಕೆ ಅಲ್ಲಿ ನಮ್ಮ ಉಡುಪಿಯ ಬಿಷಪ್ರವರ ಪೂಜೆ. ಸೊ ಇದನ್ನಂತೂ ಮಿಸ್ ಮಾಡೋಕ್ಕೆ ಆಗಲ್ಲ.
तुजें तारण म्हाका लाभलें म्हूण म्हजें काळीज उल्हासतलें.
आमी हर एकलो कुटुंबांत जल्मता, कुटुंबांत ल्हान व्हड जाता. प्रत्येक जावन आतां आमी सेवच्या ह्या नव्याचेर तुजे आशिर्वाद घाल.
गाइस, अभी मास ख़त्म हो गया, अभी स्टेज प्रोग्राम शुरू होने।
वाला है।
I kindly request uh, Sujit Rodriguez to say a few words and welcome everybody uh, who have gathered here on this feast. Thank you.
Good luck in your future endeavors. I now request Bishop Gerald Isaac Lobo to honor him. Rohan Fernandez, representing NEKA Association.
So guys, ये अभी देख सकते हैं खाने का टाइम है। ये जो त्यौहार का स्पेशलिटी ये है कि वेज, ओनली वेज बनाया जाता है। सो आप देख सकते हैं यहाँ पे अलग अलग वैरायटी के वेज बनाया था। तो ये जो वेज बनाया ये है कि ये जो मेंबर लोग हैं, ये जो टीम के, उनके घर से बना के लेके आए थे। सो बहुत अच्छा था, बहुत स्वादिष्ट खाना बनाया था इन लोगों ने।
ಸೊ ಗೈಸ್, ಇವಾಗ ನಾವು ಬಂದಿದ್ದೇವೆ ಊಟದ ಕಾನ್ಸೆಪ್ಟ್ಗೆ. ಇದೇ ನಮ್ಮ ಹಬ್ಬದ ಮೇನ್ ಕಾನ್ಸೆಪ್ಟ್. ಸೊ ಇದರಲ್ಲಿ ವಿಶೇಷ ಏನಂದರೆ ಎಷ್ಟು ಬಗೆಯ ತರಕಾರಿಗಳನ್ನು ನಾವು ಮಾಡ್ತೇವೆ ಅಂತ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಡೆಕೋರೇಟಿವ್ ಪ್ಲೇಟ್, ಹಾಗೆ ಪಾಯಸ ಅಂತೂ ಮೇಯ್ನ್. ಸೊ ನಾವಿವಾಗ ಊಟ ಮಾಡ್ತಾ ಇದ್ದೇವೆ, ಊರಲ್ಲೇ ಊಟ ಮಾಡಿದಾಗೆ ಉಂಟು. ಹಾಗೆ ಊಟ ಆದ ಕೂಡಲೇ ಇವಾಗ ನಮಗೆ ಕಲ್ಚರಲ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತದೆ.
ಸೊ ಗಾಯ್ಸ್, ನಾನಿವಾಗ ನೋಡಿ ರೆಡಿ ಆಗಿಬಿಟ್ಟಿದ್ದೀನಿ ಕಪಲ್ ಡಾನ್ಸ್ಗೆ. ಸೊ ನಮ್ಮದು ಕಪ್ಪಲ್ ಇದ್ದಕ್ಕೋಸ್ಕರ ನಾವಿವಾಗ ಕಪಲ್ ಡಾನ್ಸ್ಗೆ ಹೋಗ್ತಾ ಇದ್ದೇವೆ. ಫಸ್ಟ್ ಟೈಮ್ ಯು ಕೆ ಅಲ್ಲಿ ಒಂದು ಪರ್ಫಾರ್ಮೆನ್ಸ್ ಮಾಡೋದಂದರೆ ಹೇಗಲ್ವಾ? ಆ, ನೋಡಿ ನಮ್ಮ ಡಾನ್ಸ್ ವಿಡಿಯೋ ನೋಡಿ, ನಿಮಗೆ ಲೈಕ್ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
गाइस, जो मैं रेडी होने का जगह पे आप देख सकते हैं टाइगर है यहाँ पे। सो फाइनली अभी टाइम है हमारा प्रोग्राम देने का। सो सब लोग बैक स्टेज पे यहाँ पे तैयार हो रहे हैं और कई लोग प्रैक्टिस भी कर रहे हैं। अभी हमारा है नेक्स्ट प्रोग्राम, सो बने रहो, हमारा प्रोग्राम देखो। ये पूरा हमारा नेकास का एक टीम है। So all the best to all of you guys.
Stage, सब चेंजिंग रूम्स.
गाइस, अभी हमारा प्रोग्राम है, देखते रहो।
Team NEKA from Sunderland, Tony Kinobre.
Guys, अभी हमारा प्रोग्राम है, देखते रहो।
सो गाइस फाइनली हम लोगों का टाइम आ चुका है घर जाने का। सो आप देख सकते हैं बस भी वेट कर रहा है। सो सुबह हम लोग आए थे NEKA के साथ, अभी हम लोग जाने वाले हैं मुखा के साथ। सो यही था आज का एक छोटा सा वीडियो। बहुत मज़ा आया, हम लोगों ने बहुत एंजॉय किया। ऐसा लगा कि गांव का ही हम लोगों को फील आया कि हम लोग इंडिया में हम लोग त्यौहार सेलिब्रेट कर रहे हैं, ऐसा हो गया लंदन में।
हम्म घेता सगळ्या सगळ्या
So guys, oh so guys, ಆಯ್ತು ಇವತ್ತಿನ ದಿನ ಆಯ್ತು, ಹೋಗ್ತಾ ಇದೀವಿ ನೋಡಿ ಎಲ್ಲ. ಇವಾಗ ಬಸ್ ಚೇಂಜ್ ಆಯ್ತು, ನಮ್ಮ ನಮ್ಮ ಲೊಕೇಶನ್ ಚೇಂಜ್ ಆಯ್ತು, because ನಾವು ಇವತ್ತು ಹೋಗ್ತಾ ಇದ್ವಿ ಬೇರೆ ಕಡೆ. ಮಾರಿ ಅರೆ ಮಾರ ಮಾರಿ ಮಾರ ಮಾರಿ ಬಾಜಾರ್ ವಾಲ್ಯಾಂಚಿ ಮಾರಾ ಮಾರಿ.
सारा तेरे इश्क में नैन सारी तेरी खैर बना, केसरिया तेरा इश्क है, केसरिया तेरा इश्क है, केसरिया तेरा इश्क है, केसरिया तेरा इश्क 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 है। हाँ हाँ।
त्याने नसत्यात।
बम्बई से गई पूना,
पूना से गई दिल्ली, दिल्ली से गई पटना।
सो गाइस फाइनली हम लोग पहुंच चुके हैं। आप देख सकते हैं अंधेरा भी हो चुका है। सुबह निकले थे अभी रात हो चुका है। सो गाइस, आप लोगों को भी ये वीडियो पसंद आया रहेगा, क्यों आप लोग भी ये आपको ऐसा फील हो गया रहेगा कि आप लोग भी यूके में ये हमारे साथ ये प्रोग्राम में थे।
Hello hello hello.
सो गाइस, मुझे कमेंट करो आज का आपको वीडियो कैसा लगा। ऐसा ही मज़ेदार वीडियो हम लोग लेके आएंगे अगले वीडियो पे। आज का वीडियो आपको अच्छा लगा तो इसको लाइक करो, शेयर करो और आपके दोस्तों के साथ ज़रूर शेयर करो। और मिलेंगे नेक्स्ट वीडियो पे, तब तक मिलेंगे, tata bye bye, see you, take care.